Baby growth standards, what parents need to know ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಿದ್ದೀವಿ. ಬೇಬಿ ಗ್ರೋತ್ ಸ್ಟ್ಯಾಂಡರ್ಡ್ಸ್ ಅಂದರೆ ಈಗ ಆಸ್ಪತ್ರೆಗಳಲ್ಲಿ ನೀವು ನೋಡಿರ್ಬೋದು ಅಥವಾ ಗೂಗಲಲ್ಲಿ ತುಂಬ ಜನ ಈಗ ಗ್ರೋತ್ ಚಾರ್ಟ್ ಅಂತ ಒಂದು ಇಟ್ಕೊಂಡು ಕಂಪೇರ್ ಮಾಡ್ತಾರೆ ಮಕ್ಕಳನ್ನ. ಈಗ ಅದರಲ್ಲಿ ಏನಿರುತ್ತೆ, ಮಗು ಯಾವ ವಯಸ್ಸಿಗೆ ಎಷ್ಟು ಉದ್ದ ಆಗಬೇಕು, ಎಷ್ಟು ದಪ್ಪ ಆಗಬೇಕು, ಯಾವ್ಯಾವ ಮೈಲ್ ಸ್ಟೋನ್ಸ್ನ ರೀಚ್ ಆಗಿರಬೇಕು. ಅಂದರೆ ಅಂಬೆಗಾಲಿಡೋದು ಯಾವಾಗ, ದಬ್ಬಾಕೊಳ್ಳೋದು ಯಾವಾಗ, ನಿಂತ್ಕೊಳ್ಳೋದು ಯಾವಾಗ, ನಡೆಯೋದು ಯಾವಾಗ, ಕೂತ್ಕೊಳ್ಳೋದು ಯಾವಾಗ, ಮತ್ತಿತರ ವಿಷಯಗಳು ಅದರಲ್ಲಿ ಇರುತ್ತೆ. ಸೊ ಅದನ್ನು ಮೈಲ್ ಸ್ಟೋನ್ಸ್ ಅಂತಾರೆ. ಮತ್ತು ಜನರಲಿ ಅಪ್ಪ ಅಮ್ಮಂದಿರಿಗೆ ಮಗುವಿನ ಬೆಳವಣಿಗೆ ಬಗ್ಗೆ ಬಹಳ ಆತಂಕ ಇರುತ್ತೆ. ಇನಿಷಿಯಲ್ ಡೇಸಲ್ಲಿ ಸ್ಪೆಷಲಿ ಕರೆಕ್ಟಾಗಿ ಮಗು ಬೆಳೀತಿದ್ಯಾ, ಕಿವಿ ಕೇಳಿಸ್ತಿದ್ಯಾ, ಓಡಾಡುತ್ತಾ, ಟೈಮ್ಗೆ ಓಡಾಡಿಲ್ಲ ಅಂದರೆ ಏನಾಗೋದತ್ತು, ಈ ಥರದ್ದೆಲ್ಲ ಟೆನ್ಷನ್ ಇರೋ ಸಮಯದಲ್ಲಿ ಈ ಕಂಪ್ಯಾರಿಸನ್ಗೋಸ್ಕರ ಈ ಚಾರ್ಟ್ ಕೊಟ್ಟಿದ್ದಾರಲ್ಲ, ಅದನ್ನು ಎಷ್ಟರ ಮಟ್ಟಿಗೆ ನಾವು ಬಳಸಬೇಕು, ಅದರಿಂದ ಟೆನ್ಷನ್ ತೊಗೊಳ್ಬಾರ್ದು, ನೀವು ಯಾಕೆ ತೊಗೊಳ್ಬಾರ್ದು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ. ಮೋಸ್ಟ್ ಆಫ್ the time ಇದರಲ್ಲಿ ಏನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಇದನ್ನು ಒಂದು ಮಾರ್ಗದರ್ಶಿ ಆ್ಯಸ್ ಅ ಗೈಡ್ಲೈನ್ ಉಪಯೋಗಿಸ್ಬೇಕೇ ಹೊರತು ಇದನ್ನು ಒಂದು ರೂಲ್ ಅಥವಾ ಮ್ಯಾಂಡೇಟ್ ಅಥವಾ ಲೆಕ್ಕಾಚಾರವಾಗಿ ಹಿಂಗೆ ಇರಬೇಕು ತುಂಡು ಹಾಕ್ದಂಗೆ ಅಂತ ಮಾಡಬಾರ್ದು. ಸೊ ಈ ವಿಡಿಯೋನಲ್ಲಿ ಆ ಡೀಟೇಲ್ಸ್ ಎಲ್ಲ ಮಾತಾಡ್ತೀವಿ, ಯಾಕೆ ಈ ಸ್ಟ್ಯಾಂಡರ್ಡ್ಸ್ನ ಅಷ್ಟು ಸೀರಿಯಸ್ ಆಗಿ ತೊಗೋಬಾರ್ದು, ಬಟ್ ಯಾಕೆ ಇದನ್ನು ಬಳಸಬೇಕು, ಹೇಗೆ ಬಳಸಬೇಕು, ಮತ್ತು ಮಗುವಿನ ಬೆಳವಣಿಗೆಗೆ ನಾವು ರಿಯಲ್ ಫೋಕಸ್ ಹೇಗೆ ಕೊಡೋದು ಆತಂಕ ಪಡದೆ ಅನ್ನೋದ್ರ ಬಗ್ಗೆ. ಹಲೋ, ನಮಸ್ಕಾರ. ನನ್ನ ಹೆಸರು Urban Kannadati. ರೆಗ್ಯುಲರ್ ಆಗಿ ಈ ಚಾನೆಲ್ನಲ್ಲಿ ನಾನು ಮಕ್ಕಳಿನ ಆರೈಕೆ, ಆಹಾರ, ಬಾಣಂತಿ ಆರೈಕೆ, ಬಾಣಂತಿ ಆಹಾರ, ಪೋಷಣೆ ಬಗ್ಗೆ ಮಾತಾಡ್ತಿರ್ತೀನಿ. ಬಹಳಷ್ಟು ರೆಸಿಪೀಸ್ ಕೂಡ ಶೇರ್ ಮಾಡ್ತಿರ್ತೀನಿ. ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please subscribe and ring the bell icon. ಹೊಸ ಹೊಸದಾಗಿ ಏನೇನು ಚಾಲೆಂಜಸ್ ನಮಗೋಸ್ಕರ ಮಾಡಿಬಿಟ್ಟಿದ್ದಾರೋ ಯೂಟ್ಯೂಬ್ ಅವರು ಗೊತ್ತಿಲ್ಲ, ಬಟ್ ವ್ಯೂಸ್ ಸ್ವಲ್ಪ ಕಡಿಮೆ ಇದೆ, ಪ್ಲೀಸ್ ಕನ್ಸಿಡರ್ ಸಬ್ಸ್ಕ್ರೈಬಿಂಗ್. ಮತ್ತು ಇವತ್ತಿನ ವಿಡಿಯೋನಲ್ಲಿ ಮುಂಚೆ ಹೇಳ್ದಂಗೆ ಗ್ರೋತ್ ಸ್ಟ್ಯಾಂಡರ್ಡ್ಸ್, ಮಕ್ಕಳ ಬೆಳವಣಿಗೆ ಬಗ್ಗೆ ಮಾತಾಡ್ತಿದ್ವಿ. ಸೊ ಬನ್ನಿ ಶುರು ಮಾಡೋಣ ಇವತ್ತಿನ ವಿಡಿಯೋ. ಮೊದಲನೇದಾಗಿ what are growth standards, ಇದನ್ನು ಏನಕ್ಕೆ ನಾವು ಬಳಸಬೇಕು? ಗ್ರೋತ್ ಚಾರ್ಟ್ ಅಥವಾ ಮೈಲ್ ಸ್ಟೋನ್ ಚಾರ್ಟ್ನ ಏನಕ್ಕೆ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ, ಆವ್ರೇಜ್ ಪ್ಯಾಟ್ರನ್ ಡಾಕ್ಟರ್ ಈಗ ಮಗುನ ನೋಡಬೇಕು ಅಂದರೆ ಅವರಿಗೆ ಇದಕ್ಕೆ ರಿಲೇಟ್ ಮಾಡೋದಕ್ಕೆ ಒಂದು ನಂಬರ್ ಬೇಕು. ಸೊ ಇದನ್ನು ಆವ್ರೇಜ್ ಅಂತ ಕನ್ಸಿಡರ್ ಮಾಡಿ ಅರ್ಥ ಮಾಡ್ಕೊಳ್ಬೇಕು. ಮೇ ಬಿ ರಿಸರ್ಚ್ ಮಾಡಿದಾಗ 100 to 200 ಮಕ್ಕಳನ್ನ ಇಟ್ಕೊಂಡು ರಿಸರ್ಚ್ ಮಾಡಿ ಅದ್ರ ಪ್ರಕಾರ ಒಂದು ಆವ್ರೇಜ್, ಅಷ್ಟು ಮಕ್ಕಳಲ್ಲಿ ಒಂದು ಆವ್ರೇಜ್ ತೊಗೊಂಡು, ಈಗ 5 ಬೆರಳಲ್ಲಿ ಒಂದು ಆವ್ರೇಜ್ ಲೈನ್ ಅಂತ ಹಾಕಕ್ಕೆ ಹೋದರೆ ಇದು ಲೈನು. ಆದರೆ ಇದೇ ಸ್ಟ್ಯಾಂಡರ್ಡಾ ಎಲ್ಲ ಮಕ್ಕಳು, I mean ಇದೇ ರೂಲಾ ಎಲ್ಲ ಮಕ್ಕಳು ಇಷ್ಟೇ ಇರಬೇಕು ಅಂತ ಖಂಡಿತ ಇಲ್ಲ ಅಲ್ವಾ? ಒಬ್ಬ ಮಕ್ಕಳು ಈ ಒಂದು ಇಷ್ಟಿದ್ದ ಇರ್ಬೋದು, ಒಬ್ಬ ಮಕ್ಕಳು ಇಷ್ಟುದ್ದಾನೂ ಇರ್ಬೋದು, ಒಬ್ಬ ಇಷ್ಟುದ್ದಾನೂ ಇರ್ಬೋದು. ಸೊ ಅದನ್ನು ಗ್ರೋತ್ ಚಾರ್ಟಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಅರ್ಥ ಆಗುತ್ತೆ ಮಗುವಿನ ಬೆಳವಣಿಗೆ ಜೆನೆಟಿಕ್ಸ್ ಮತ್ತು ಎನ್ವಿರಾನ್ಮೆಂಟ್, ವಾತಾವರಣ ಮತ್ತು ನ್ಯೂಟ್ರಿಷನ್, ಪೋಷಣೆ ಮೇಲೆ ಕೂಡ ಬಹಳ ಬಹಳ ಡಿಪೆಂಡ್ ಆಗಿದೆ.
ಹೈಟ್ ಏನು ನಾರ್ಮಲ್ಲು, ಯಾವಾಗ ಡಾಕ್ಟರ್ ಹತ್ರ ವಿಸಿಟ್ ಮಾಡಬೇಕು ಅಂದರೆ, ಫಸ್ಟ್ ಇಯರಲ್ಲಿ ಮಕ್ಕಳು ತುಂಬ ಹೆಚ್ಚು ಬೆಳೆಯುತ್ತಾರೆ, ಬಟ್ ಆಮೇಲೆ ಆಮೇಲೆ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತು ಸ್ವಲ್ಪ ಮಕ್ಕಳು ಸಡನ್ನಾಗಿ ಬೆಳೆದು ಬಿಡ್ತಾರೆ, ಸ್ವಲ್ಪ ಮಕ್ಕಳು ಬೆಳವಣಿಗೆ ನಿಧಾನವಾಗಿ ಆಗ್ತಾ ಇರುತ್ತೆ ಅಲ್ವಾ? ಡಾಕ್ಟರ್ ಹತ್ರ ಯಾವಾಗ ಹೋಗ್ಬೇಕು, ಯಾವಾಗ ಚಿಂತೆ ಮಾಡಬೇಕು ಅಂದರೆ, ನಿಮ್ಮ ಮಗು ಸಡನ್ನಾಗಿ ಈಗ ಬೆಳೀತಿದ್ದಂಥ ಮಗು ಸಡನ್ನಾಗಿ ಬೆಳವಣಿಗೆನೇ ಆಗ್ತಿಲ್ಲ, ಆಯಿತಾ? ಮತ್ತು ಈಗ ಆ ಗ್ರೋತ್ ಚಾರ್ಟ್ ಕಂಪೇರ್ ಮಾಡಿದ್ರೆ ಮಲ್ಟಿಪಲ್ ವಿಸಿಟ್ಸಲ್ಲಿ ಗ್ರೋತ್ ಚಾರ್ಟ್ ಕಂಪ್ಯಾರಿಸನಲ್ಲಿ ನಿಮ್ಮ ಮಗು ಇಲ್ಲವೇ ಇಲ್ಲ, ಬಹಳ ಡಿಫ್ರೆನ್ಸ್ ಇದೆ, ಬಹಳ ಬಹಳ ಡಿಫ್ರೆನ್ಸ್ ಇದೆ. ಗ್ರೋತ್ ಚಾರ್ಟ್ ಏನು ಹೇಳುತ್ತೆ, ಪ್ರತಿ 3 ತಿಂಗಳಿಗೆ ಇಷ್ಟು ಡಿಫ್ರೆನ್ಸ್ ಇರಬೇಕು ಅಂತ, ಅಷ್ಟಕ್ಕೂ ರೀಚ್ ಆಗ್ತಿಲ್ಲ, ನಿಮ್ಮ ಮಗು ಮ್ಯಾಚೇ ಆಗ್ತಾ ಇಲ್ಲ ಎಲ್ಲದಕ್ಕೂ ಅಂದಾಗ ಪ್ಲೀಸ್ ವಿಸಿಟ್. ಅದರ್ವೈಸ್ ಡಾಕ್ಟರ್ ಹೇಳ್ತಾರೆ, ಚೆಕ್ ಮಾಡಿದಾಗ ರೆಗ್ಯುಲರ್ ಚೆಕಪ್ಪಲ್ಲಿ ಡಾಕ್ಟರ್ ಹೈಟ್ ಮೆಷರ್ ಮಾಡಿ ಪ್ರಪೋರ್ಷನ್ಸ್ ಎಷ್ಟು ಇಷ್ಟಿದ್ದಿದ್ದು ಇಷ್ಟಾಗಿರಬೇಕು, ಈಗ ಇಷ್ಟೇ ಇಷ್ಟಿದ್ದಿದ್ದು ಮಗು ಸಡನ್ನಾಗಿ ಇಷ್ಟ ಆಗಕ್ಕೆ ಸಾಧ್ಯ ಇಲ್ಲ. ಸೊ ಪ್ರಪೋರ್ಷನೇಟಾಗಿ ಡಾಕ್ಟರ್ ಚೆಕ್ ಮಾಡ್ತಾರೆ, ಮಾನಿಟರ್ ಮಾಡ್ತಾರೆ ಮತ್ತು ಎವ್ರಿ ವಿಸಿಟಲ್ಲಿ, ಮತ್ತು take it to that. Weight is not just numbers. Weight ಈಗ ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ ಭಯ ಆಗುತ್ತೆ. ಯಾಕಂದರೆ ಪ್ರತಿಯೊಬ್ಬ ತಂದೆ ತಾಯಿ, ಅಜ್ಜಿ ತಾತ, ನೆಂಟರು ಇಷ್ಟರು, ಸಂಬಂಧಿಕರು, ಗೊತ್ತಿಲ್ಲದೆ ಇರೋರು ಎಲ್ಲರಿಗೂ ಮಗುವಿನ ವೆಯ್ಟ್ ಬಗ್ಗೆ ಯೋಚನೆ. ಯಾಕೆ ಸಣ್ಣ ಇದೆ ನಿಮ್ಮ ಮಗು, ನಾಚಿಕೆನೇ ಇಲ್ದಂಗೆ ಬಂದು ಕೇಳ್ಬಿಡ್ತಾರೆ, ನಿಮ್ಗೇನಪ್ಪ ಆಯಿತಾ, ನಿಮಗೇನು is the first question that I ask. ಮಗು ಆ್ಯಕ್ಟಿವ್ ಆಗಿ ಖುಷಿಯಾಗಿ ನಗ್ತಾ ಇದ್ದರೆ ಇನ್ನೇನು ಬೇಕು ಅಲ್ವಾ? ಡಾಕ್ಟ್ರೇ ಹೇಳಿ ಕಳ್ಸಿರ್ತಾರೆ ಅಮ್ಮನಿಗೆ ಯೋಚನೆ ಮಾಡಬೇಡ ಅಂತ, ಬಟ್ ಸೊಸೈಟಿಲಿ ಇರೋರೆಲ್ಲರಿಗೂ ಚಿಂತೆ ಆಗಿರೋದ್ರಿಂದ ಪಾಪ ಅಪ್ಪ ಅಮ್ಮ ಇಬ್ರಿಗೂ ಚಿಂತೆ ಆಗ್ಬಿಡುತ್ತೆ. ಸೊ ವೆಯ್ಟ್ ಬಗ್ಗೆ ಹೆಚ್ಚಿಗೆ ಯೋಚನೆ ಮಾಡಬೇಡಿ. ವೆಯ್ಟ್ ಎಲ್ಲ ಮಕ್ಳಿಗೂ ಫ್ಲಕ್ಚುಯೇಟ್ ಆಗೇ ಆಗುತ್ತೆ. ಎಸ್ಪೆಷಲಿ ಹುಷಾರಿಲ್ಲದೆ ಇದ್ದಾಗ, ಜ್ವರ ಬಂದಾಗ ಕಮ್ಮಿನೂ ಆಗ್ಬೋದಲ್ವಾ. ಮತ್ತು ಕೆಲವೊಂದು ಮಕ್ಕಳು ಓವರ್ ಪೀರಿಯಡ್ ಆಫ್ ಟೈಮ್ ಸ್ವಲ್ಪ ಕಡಿಮೆ ಗೇನ್ ಮಾಡ್ತಾರೆ, ಕೆಲವೊಂದು ಮಕ್ಕಳು ನೀಟಾಗಿ ಮೈಲ್ ಸ್ಟೋನ್ಸ್ ರೀಚ್ ಆಗ್ತಾ ಇರ್ತಾರೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ಮಗು ಒಂದು ವರ್ಷದಲ್ಲಿ 3 ಪಟ್ಟು ವೆಯ್ಟ್ ಗೇನ್ ಆಗುತ್ತೆ, that is an average. ಈಗ ಅದೇ ರೀತಿ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಲೈಫ್ ಲಾಂಗ್ ನಮ್ಮ ಮಕ್ಕಳು ಬೆಳಿಬೇಕು, ಸೆಕೆಂಡ್ ಇಯರ್ ಬೆಳೀತಾನೆ ಇಲ್ಲ. ಸೊ ಅದೇ ಲೆಕ್ಕವಾಗಿ ಹಾಕಿದ್ರೆ by now, by my age ನಾನು 1000 ಕಿಲೋ ತೂಕ ಇರಬೇಕು, 100 ಅಡಿ ಎತ್ತರ ಇರಬೇಕು ಅಲ್ವಾ? ಸೊ ಗ್ರೋತ್ ಅನ್ನೋದು, ಬೆಳವಣಿಗೆ ಅನ್ನೋದು ನ್ಯಾಚುರಲಿ ಒಂದು ವರ್ಷ ಆದಮೇಲೆ ಸ್ಲೋ ಡೌನ್ ಆಗ್ತಾ ಹೋಗುತ್ತೆ, and it is perfectly normal. ಯಾವಾಗ ಡಾಕ್ಟರ್ ಹತ್ರ ವಿಸಿಟ್ ಮಾಡಬೇಕು ಅಂದಾಗ, ನಿಮ್ಮ ಮಗು ಈಗ ವೆಯ್ಟ್ ಲೂಸ್ ಆಯಿತು ಯಾವುದೋ ಕಾರಣದಿಂದ, ಬಟ್ ವೆಯ್ಟ್ ಗೇನ್ ಅದಾದಮೇಲೆ ಆಗ್ತಾನೇ ಇಲ್ಲ, ಮತ್ತು ಅನ್ಯೂಶುವಲ್ ಆಗಿ ಮಗು ಸ್ವಲ್ಪ ಯಾವಾಗಲೂ ಒಂಥರ ಎನರ್ಜೆಟಿಕ್ ಆಗಿರಲ್ಲ, ಸೋಂಬೇರಿ ಥರ ಕೂತಿರುತ್ತೆ ಒಂದೇ ಕಡೆ, ಲೆಥಾರ್ಜಿಕ್ ಅಂತ ಹೇಳ್ತಾರೆ, ಅಥವಾ ಸರಿಯಾಗಿ ಊಟ ಮಾಡ್ತಾ ಇಲ್ಲ ಅಂದಾಗ ಡಾಕ್ಟರು ಹತ್ರ ತೋರಿಸ್ಬೇಕಾಗುತ್ತೆ. ಹೇಳಿ ಅಟ್ಲೀಸ್ಟ್ ಡಾಕ್ಟರ್ ವಿಸಿಟ್ಗೆ ಹೋದಾಗ. ಬಟ್ ನೆನಪಿರಲಿ, ಡಾಕ್ಟರು ಈಗ ಪ್ರತಿಯೊಂದು ವಿಸಿಟ್ನಲ್ಲೂ ನಿಮ್ಮ ಮಗುವಿನ ತೂಕದ ಜೊತೆಗೆ ಓವರಾಲ್ ಹೆಲ್ತ್ ಚೆಕ್ ಮಾಡ್ತಿರ್ತಾರೆ.
ಈಗ ಮೈಲ್ ಸ್ಟೋನ್ಸ್ನ ಸೆಲಿಬ್ರೇಟ್ ಮಾಡಿ, ಕಂಪೇರ್ ಮಾಡಬೇಡಿ ಅನ್ನೋದು ನೆಕ್ಸ್ಟ್ ಟಾಪಿಕ್ ನಾನು ನಿಮ್ಗೆ ಹೇಳ್ತಾ ಇರೋದು. ಈಗ ಮಗು ದಬಾಕೊಳ್ಳೋದಾಗಲಿ, ಅಂಬೆಗಾಲು ಹಿಡಿಯೋದಾಗಲಿ, ನಡೆಯೋ ಅಂಥದ್ದಾಗಲಿ, ಇದು ಮೈಲ್ ಸ್ಟೋನ್ಸು ಬಹಳ ಖುಷಿ ತರುತ್ತೆ. ಬಟ್ ಇದನ್ನ ಫಿಕ್ಸೆಡ್ ಟೈಮ್ ಟೇಬಲ್ ಆಗಿ ನೀವು ಇಟ್ಕೊಳ್ಬೇಡಿ. ಕೆಲವೊಂದು ಮಕ್ಕಳು 9 ತಿಂಗಳಲ್ಲಿ ನಡೀತಾರೆ, ಕೆಲವೊಂದು ಮಕ್ಕಳು 15 ತಿಂಗಳಲ್ಲಿ ನಡೀತಾರೆ. ನಮ್ಮ ಅಣ್ಣನ ಮಗು ಅಂತೂ ತೆವಳ್ಕೊಂಡೇ ಇದ್ಲು, ಡೈರೆಕ್ಟಾಗಿ ನಡೆದ್ಬಿಟ್ಲು, ಅವಳು ನಿಂತ್ಕೊಳ್ಳೇ ಇಲ್ಲ ಗೊತ್ತಾ, ನಿಂತ್ಕೊಂಡು ಓಡಾಡಿದ್ದೇ ಇಲ್ಲ. ಅದು after a certain age. So definitely this is absolutely fine. ನಿಮ್ಮ ಮಗು ಬೆಳವಣಿಗೆ ಬಗ್ಗೆ ಚಿಂತೆ ಇದ್ದಾಗ ಯಾವಾಗ ಡಾಕ್ಟರ್ನ ವಿಸಿಟ್ ಮಾಡಬೇಕು ಅಂದರೆ, ಮೇಜರ್ ಮೈಲ್ ಸ್ಟೋನ್ಸ್ನ ರೆಗ್ಯುಲರಾಗಿ ಎಲ್ಲನೂ ಮಿಸ್ ಆಗ್ತಾ ಇದೆ, ಎಲ್ಲನಲ್ಲೂ ಏನೋ ಏರೋಪೇರು ಅನಿಸ್ತಾ ಇದೆ ಒಂದು ಎರಡು ಮೂರಲ್ಲಿ. ಈಗ ಟೈಮ್ಗೆ ಸರಿಯಾಗಿ ಕುತ್ತಿಗೆ ನಿಲ್ಲಿಲ್ಲ, ಕುತ್ತಿಗೆ ತುಂಬ ದಿನ ಆದಮೇಲೆ ನಿಲ್ತಾ ಇದೆ, 2 ತಿಂಗಳು, 3 ತಿಂಗಳು, 4 ತಿಂಗಳಾದ್ರೂ ಅಂತ ಮೈಲ್ ಸ್ಟೋನ್ನ ಕಂಪೇರ್ ಮಾಡೋದಾದರೆ. ಮತ್ತು ಕುತ್ಕೊಳ್ತಾನೂ ಇಲ್ಲ ಒಂದು ಟೈಮ್ ಆದಮೇಲೆ ಅಂದಾಗ ಡಾಕ್ಟ್ರ್ ಹತ್ರ ಹೋಗಿ. ಮತ್ತು ಡೆವಲಪ್ಮೆಂಟಲ್ ಡಿಲೇ ಎಲ್ಲ ವಿಷಯದಲ್ಲೂ, ಅಟ್ಲೀಸ್ಟ್ ಒಂದು 2-3 ವಿಷಯದಲ್ಲಂತೂ ನಿಮ್ಗೆ ಡೆವಲಪ್ಮೆಂಟಲ್ ಡಿಲೇ ಅಂತ ಅನಿಸಿದಾಗ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ. Your doctor knows the best, ಇದನ್ನು ನಂಬಿ. ರೆಗ್ಯುಲರ್ ಚೆಕಪ್ಗೆ ಹೋದಾಗ ನೀವು ಅಂದ್ಕೊಳ್ತಿರ್ತೀರ ಡಾಕ್ಟರ್ ಬರೀ ತೂಕ ಹಾಕಿದ್ರು, ಏನೋ ಮಾತಾಡ್ಸಿದ್ರು, ಔಷಧಿ ಬರೆದ್ರು, ಇಲ್ಲ ಏನೂ ಬರೀಲಿಲ್ಲ ಹಾಗೆ ಕಳಿಸಿದ್ರು ಅಂತ. ಬಟ್ ನಿಮಗೆ ಗೊತ್ತೇ ಇಲ್ಲ, ಡಾಕ್ಟರು ಒಂದು ಟೇಪ್ ತೊಗೊಂಡು ಮಗುವಿನ ಹೆಡ್ ಸರ್ಕಂಫರೆನ್ಸ್ನ ಚೆಕ್ ಮಾಡ್ತಾರೆ. ಯಾಕೆ? ಬ್ರೈನ್ ಗ್ರೋತ್ ಸರಿಗಿದೆಯಾ ಅಂತ. ಮಗುನ ಮಾತಾಡಿಸ್ತಾರೆ, ಹಿಂಗೆ ಹಿಂಗೆ ಕೈ ಕಾಲು ಎಲ್ಲ ಟಚ್ ಮಾಡಿ ಎಲ್ಲ ನೋಡ್ತಾ ಇರ್ತಾರಲ್ವ, ರಿಫ್ಲೆಕ್ಸ್ ಹೇಗಿದೆ, ಮುಟ್ಟಿದಾಗ ರಿಯಾಕ್ಷನ್ ಹೇಗೆ ಕೊಡ್ತಾ ಇದೆ ಮಗು, ಮೂಮೆಂಟ್ಸ್ ಹೇಗಿದೆ ಅನ್ನೋದನ್ನು ಗಮನಿಸಿ ನ್ಯೂರಲಾಜಿಕಲ್ ಬುದ್ಧಿ ಬೆಳವಣಿಗೆ ಹೇಗಾಗ್ತದೆ ಅಂತ ನೋಡ್ತಾರೆ. ಜನರಲ್ ಬಿಹೇವಿಯರು, ಇಂಟರಾಕ್ಷನ್ ಲೆವೆಲ್ಸ್ ಎಲ್ಲನೂ ಅವರು ಲೆಕ್ಕಾಚಾರ ಹಾಕ್ತಾರೆ. ಹೇಗೆ ನಿಮ್ಮ ಮಗು ರೆಸ್ಪಾಂಡ್ ಮಾಡ್ತಿದೆ, ಮಾತಾಡ್ತಿದೆ, ಇಲ್ಲ ರಿಯಾಕ್ಟ್ ಮಾಡ್ತಾ ಇದೆ, ಕಣ್ಣಲ್ಲೇ ಸನ್ನೆ ಮಾಡಿದಾಗ ಮಗು ಹೇಗೆ ರಿಯಾಕ್ಟ್ ಮಾಡಿ ಎಲ್ಲನೂ ಗಮನಿಸ್ತಾರೆ ಅವರು. ಸೊ ನಿಮ್ಮ ಡಾಕ್ಟರ್ ನಿಮ್ಮ ಮಗು ಚೆನ್ನಾಗಿದೆ, ಯೋಚನೆ ಮಾಡಬೇಡಿ ಅಂದರೆ ಸಮಾಧಾನವಾಗಿ, ತೃಪ್ತರಾಗಿ, ನೆಮ್ಮದಿಯಿಂದ ಅವರನ್ನು ನಂಬಿ ಖುಷಿಯಾಗಿರಿ, ಆಯಿತಾ? ಅಕ್ಕಪಕ್ಕದವರು, ಅಜ್ಜಿ, ತಾತ, ಅಮ್ಮ, ನೆಂಟರು, ಇಷ್ಟರು ಏನೇನೋ ಹೇಳ್ತಾರೆ ಅಂತ ತಲೆಗೆ ಹಾಕ್ಕೊಳ್ತಾನೇ ಇದ್ದರೆ ಅದಕ್ಕೆ ಕೊನೆಯೇ ಇರಲ್ಲ. ಸೊ ಫೈನಲ್ ಟಿಪ್ಸ್ ಏನು ಅಂದರೆ, ಮಗುಗೆ ಓವರಾಲ್ ಒಳ್ಳೆ ಪೋಷಣೆ ಕೊಡಿ, ಏಜ್ ಅಪ್ರಾಪ್ರಿಯೇಟ್ ಆ್ಯಕ್ಟಿವಿಟೀಸ್, ಈಗೇನೋ ಒಂದು ಬಡಿಯೋದಕ್ಕೆ ಬಟ್ಲು, ಹೀಗೆ ಏನೋ ಒಂದು ಆಟ ಸಾಮಾನು ಕೊಡ್ತಾ ಇರ್ಬೋದು. ಸುಮ್ಮನೆ ಏನೇನೋ ಪರ್ಚೇಸ್ ಮಾಡಬೇಕಾಗಿಲ್ಲ. ಮನೆಯಲ್ಲಿರೋ ಪಾತ್ರೆ are the best friend for your children. So ಅದನ್ನು ಕೊಡಿ ಆ್ಯಂಡ್ ಕಂಪೇರ್ ಮಾಡೋ ಅಂಥದ್ದನ್ನು ನಿಲ್ಲಿಸಿ. ಈಗ ನನ್ನ ಮಗಳು ಹುಟ್ಟಿದಾಗ 1 ವರ್ಷದ 3 ತಿಂಗಳು, ನನ್ನ ತಂಗಿ ಮಗ ಸಾರಿ ಹುಟ್ಟಿದಾಗ 1 ಕಿಲೋ 300 ಗ್ರಾಮ್, ಓ ಮೈ ಗಾಡ್. ಅದೇ ನನ್ನ ತಂಗಿ ಮಗ ಹುಟ್ಟಿದಾಗ 3-3.25 kg ಇದ್ದ, ಆಯಿತಾ? ನಾನು ಯಾವಾಗಲೂ ಅವನಷ್ಟು ಚೆನ್ನಾಗಿದ್ದಾನೆ, ಅವನು ಗುಂಡಿಗಿದ್ದಾನೆ, ನಮ್ಮ ಮಗು ಸಣ್ಣ ಅಂದರೆ ಅವಳಿಗೆ she took her own time. ಈಗ ಅವರಿಬ್ಬರನ್ನು ನಿಲ್ಲಿಸಿದ್ರೆ they both are fine, they look like 11 year old, ಆಯಿತಾ? ಸೊ ಏನು ಅಂತ ಮೈಲ್ ಸ್ಟೋನ್ಸಲ್ಲಿ ಅಂತ ಡಿಫರೆನ್ಸು ಅಂತ ನೀವು ಕಂಪೇರ್ ಮಾಡ್ತಾ ಹೋದರೆ, ಸ್ಟ್ಯಾಂಡರ್ಡ್ ಬಗ್ಗೆ ಚಿಂತೆ ಮಾಡ್ತಾ ಹೋದರೆ, ನಿಮ್ಮ ಮಗು ಬೆಳವಣಿಗೆಯ ಹಂತಗಳನ್ನ, ಆ ಸಂತೋಷನ ನೀವು ಮಿಸ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಒಂದು ಟೂಲು, ಒಂದು ಸಾಧನೆ ಥರ ಬಳಸಿ ಹೊರತು ಅದನ್ನೇ ಲೆಕ್ಕಾಚಾರವಾಗಿ ಅಳತೆ ಹಾಕ್ಕೊಂಡು ಹೋಗಬೇಡಿ. ಆ್ಯಂಡ್ ಟ್ರಸ್ಟ್ your instincts. ನಿಮ್ಗೆ ಯಾವಾಗೋ ಏನೋ ಅನಿಸ್ತು, ತಾಯಿ ತಂದೆಗಿಂತ ಮಗುನ ಯಾರೂ ಜಡ್ಜ್ ಮಾಡೋಕ್ಕಾಗೋದಿಲ್ಲ, ಗೊತ್ತಾಗ್ತಾ ಇರುತ್ತೆ, ಅಬ್ಸರ್ವ್ ಮಾಡ್ತಾ ಇರ್ತೀರ ಅಲ್ವಾ? ಯಾವಾಗಾದರೂ ಏನಾದರೂ ಹೆಚ್ಚು ಕಮ್ಮಿ ಅಂದರೆ ಡಾಕ್ಟ್ರ್ ಹತ್ರ ಮಾತಾಡಿ, ಆಯಿತಾ? ಈ ಮೈಲ್ ಸ್ಟೋನ್ಸ್ನ, ಈ ಬೆಳವಣಿಗೆನ ಎಂಜಾಯ್ ಮಾಡಿ ಹೊರತು ಕಂಪ್ಯಾರಿಸನ್ನಲ್ಲಿ ಮುಳುಗಿ ಹೋಗಬೇಡಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೇಗಿಷ್ಟ ಆಯಿತು ನಿಮ್ಗೆ ವಿಡಿಯೋ ಅಂತ ಹೇಳೋದು ಮರಿಬೇಡಿ. ಮತ್ತು ಇನ್ನೆರಡು ವಿಡಿಯೋ ರೆಕಮೆಂಡೇಷನ್ ಇದೆ. Healthy fats for babies and kids ಅಂತ ಒಂದು ವಿಡಿಯೋ ಇದೆ. ಮಕ್ಕಳಿಗೆ ನಾವು ಬರೀ ಕಾರ್ಬ್ಸ್ ಕೊಡ್ತೀವಿ, ಹೆಲ್ದಿ ಫ್ಯಾಟ್ಸ್ ಬಹಳ ಮುಖ್ಯ. ಸೊ ಅದನ್ನು ಚೆಕ್ ಮಾಡಿ. Can I give my baby coconut water, ಯಾವಾಗಿಂದ ಎಳ್ನೀರು ಕೊಡ್ಬೋದು ಮಕ್ಕಳಿಗೆ ಅನ್ನೋದ್ರ ಬಗ್ಗೆ ಅಲ್ಲಿದೆ. ಸೊ ನಮ್ಮ ಬ್ರ್ಯಾಂಡ್ ಬಗ್ಗೆ ಹೇಳಲೇಬೇಕು. Tots and Moms baby food ಬ್ರ್ಯಾಂಡ್ನ founder ನಾನು. ಸೊ ಅಲ್ಲಿ ನಾವು ಮಕ್ಕಳಿಗಾಗಿ ಸರಿ ಆಹಾರ, dry fruit mixes, instant mixes ಎಲ್ಲ ಪ್ರಿಪೇರ್ ಮಾಡ್ತೀವಿ. ಟ್ರಾವೆಲ್ ಫ್ರೆಂಡ್ಲಿ ಫುಡ್ಸ್ ಕೂಡ ಬಹಳ ಇದೆ, ಅದನ್ನು ಚೆಕ್ ಮಾಡ್ಬೋದು. ಎಲ್ಲ ಕೆಮಿಕಲ್ ಫ್ರೀ, ಪ್ರಿಸರ್ವೇಟಿವ್ ಫ್ರೀ. 10 ವರ್ಷದಿಂದ ನಡ್ಸ್ಕೊಂಬಂದಿದ್ದೀವಿ. ಈಗಷ್ಟೇ 1.5 ವರ್ಷದಲ್ಲಿ ನಾವು ಬೆಂಗಳೂರಿಂದ ಮೈಸೂರಿಗೆ ಫ್ಯಾಕ್ಟ್ರಿ ಶಿಫ್ಟ್ ಮಾಡಿದ್ದೀವಿ. ಆ್ಯಂಡ್ 100% ವುಮೆನ್ ಟೀಮ್ ನಮ್ಮಲ್ಲಿ ಬಹಳ ಶ್ರದ್ಧೆಯಿಂದ ಕೆಲಸ ಮಾಡಿಕೊಂಡು 2 ಬಿಲಿಯನ್ ಅಂದರೆ 20 ಲಕ್ಷ ಕಸ್ಟಮರ್ಸ್ನ ರೀಚ್ ಮಾಡಿದ್ದೀವಿ ನಾವು ಆಗಲೇ. ಮತ್ತು ನಮ್ಮಲ್ಲಿ ದೊಡ್ಡ ಮಕ್ಕಳಿಗಾಗಿ ಹಾಲಿಗೆ ಹಾಕುವಂಥ ಪುಡಿಗಳು, ಬೆಲ್ಲ, ಡ್ರೈ ಫ್ರೂಟ್ಸಿಂದ ಮಾಡಿರೋವಂಥದ್ದು. ಇನ್ನೊಂದು ಸ್ವಲ್ಪ ದೊಡ್ಡ ಮಕ್ಕಳಿಗೆ cookies, pancake mixes, millet jaggery cookies ನಮ್ಮದು ಬಹಳ ಫೇಮಸ್ ಅಪ್ಪ, ಪ್ಲೀಸ್ ಚೆಕ್ ಮಾಡಿ. ಮತ್ತು ಮಹಿಳೆಯರಿಗೆ ಕ್ಯಾಲ್ಶಿಯಂ, ಐರನ್, ಫಾಲಿಕ್, ಹೆಣ್ಮಕ್ಳು ದೊಡ್ಡವರಾಗೋ ಟೈಮಲ್ಲಿ ಮೇಥಿ ಶಕ್ತಿ ಪೌಡರ್, ಈ ಥರದ್ದು ಲಡ್ಡು ಮಿಕ್ಸಸ್ ಎಲ್ಲ ಪ್ರಾಡಕ್ಟ್ಸ್ ಇದೆ. ಪ್ಲೀಸ್ ಚೆಕ್ ಮಾಡೋದು ಮರಿಬೇಡಿ. ಮತ್ತು ನಮ್ಮ ಎಲ್ಲ ಪ್ರಾಡಕ್ಟ್ಸು ನಮ್ಮದೇ ಆದ ವೆಬ್ಸೈಟ್ totsandmoms.com ಸಿಗುತ್ತೆ. ಅಲ್ಲಿ ಮೆಂಬರ್ಶಿಪ್ ಅಂದರೆ ರೆಗ್ಯುಲರ್ ಕಸ್ಟಮರ್ಸ್ಗೆ ಪಾಯಿಂಟ್ಸ್ ಕೂಡ ಸಿಗ್ತಾ ಇರುತ್ತೆ, ರಿಡೀಮ್ ಮಾಡ್ಕೋಬೋದು, ಬಹಳಷ್ಟು ಡಿಸ್ಕೌಂಟ್ ಸಿಗುತ್ತೆ, ಅಲ್ಲಿ ಚೆಕ್ ಮಾಡಿ. Amazon, Flipkart, Big Basket, First Cry, Meesho ಅಲ್ಲೂ ಇದೆ ನಮ್ಮ ಪ್ರಾಡಕ್ಟ್ಸ್. ಸೊ ಅಲ್ಲೂ ಚೆಕ್ ಮಾಡ್ಬೋದು. ಮತ್ತು ನಿಮ್ಮ ಫೀಡ್ಬ್ಯಾಕ್ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಯ್ತಿರ್ತೀನಿ. ಈ ವಿಡಿಯೋ ಶೇರ್ ಮಾಡೋದು ಮರಿಬೇಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.